ಸ್ನೇಹಿತರೆ, ಈಗಾಗಲೇ ನಾನು ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ದಿನ ಆಚರಣೆ ಮಾಡಬೇಕು ಪೂರ್ಣವಾಗಿ ಶುಭ ಮುಹೂರ್ತ, ಶುಭ ಸಮಯ, ಲಗ್ನಗಳನ್ನು ಸಹ ಕೊಟ್ಟೇನಿ. ಈಗ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಹಳಷ್ಟು ಜನರು ಏನು ತಪ್ಪು ಮಾಡ್ತೀರಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇಂತಹ ತಪ್ಪುಗಳನ್ನು ಖಂಡಿತವಾಗಿಯೂ ಮಾಡಬೇಡ್ರಿ. ಮೊದಲನೇದಾಗಿ ವರಮಹಾಲಕ್ಷ್ಮಿಗೆ ಸೀರೆಯನ್ನು ಉಡಿಸ್ಬೇಕಾದ್ರೆ ಕೆಲವರು ಏನು ಮಾಡ್ತಾರೆ ಅಂದರೆ, ಹೊಸ ಸೀರೆಯನ್ನು ತೆಗೆದುಕೊಂಡು ಬರ್ತೀರಿ, ಬ್ಲೌಸ್ ಪೀಸ್ ಕಟ್ ಮಾಡಿ ಸೀರೆಯನ್ನು ಉಡಿಸ್ತೀರಿ. ಈ ರೀತಿಯಾಗಿ ಸೀರೆಗೆ ಕತ್ತರಿಯನ್ನು ಹಚ್ಚಬಾರ್ದು. ಯಾವುದೇ ದೇವರಿಗೆ ನಾವು ಉಡಿಯನ್ನು ತುಂಬುವಂಥದ್ದು ಅಥವಾ ದೇವರಿಗೆ ಉಡಿಸುವಂಥ ಸೀರೆಗೆ ಕತ್ತರಿಯನ್ನು ಹಚ್ಚಬಾರ್ದು. ಯಾವುದೇ ದೇವತೆಗೆ ಉಡಿ ತುಂಬುವಂಥ, ನಿಮ್ಮ ಕುಲದೇವರಿಗೆ ಒಯ್ತಿರ್ತೀರಿ ಅಥವಾ ಯಾರಿಗೂ ಮುತ್ತೈದೆಗೆ ಉಡಿ ತುಂಬಿರ್ತೀರಿ, ಅಂತಹದ್ದು ಸೀರೆಗೆ ಕತ್ತರಿಯನ್ನು ಹಚ್ಚಿ ಉಡಿಯನ್ನು ತುಂಬಬಾರ್ದು. ಇಡೀ ಆಗಿರುವಂಥ ಸೀರೆ ಅದರಲ್ಲಿ ಬ್ಲೌಸ್ ಪೀಸ್ ಇದ್ದರೂ ಸಹ ಅದಕ್ಕೆ ಇನ್ನೊಂದು ಬ್ಲೌಸ್ ಪೀಸನ್ನು ಸೇರಿಸಿ ಉಡಿಯನ್ನು ತುಂಬಬೇಕು. ಮುತ್ತೈದಿಗಾದರೂ ಅದರ ಬ್ಲೌಸ್ ಪೀಸ್ದ ಅಂಥೇಳಿ ಬರೀ ಸೀರೆಯನ್ನು ಉಡಿ ತುಂಬಬಾರ್ದು. ದೇವರಿಗೆ ಉಡಿ ಹಂಗೆ ತುಂಬಬಾರ್ದು. ಬ್ಲೌಸ್ ಪೀಸನ್ನು ಇಟ್ಟು ಉಡಿಯನ್ನು ತುಂಬಬೇಕು. ಅದಕ್ಕಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಂಥ ಸೀರೆಗೆ ಕತ್ತರಿಯನ್ನು ಹಚ್ಚಲಿಕ್ಕೆ ಹೋಗಬೇಡ್ರಿ. ನೀವು ಸೀರೆ ಎಷ್ಟೇ ಸುಂದರವಾಗಿ ಉಡಿಸಿದ್ರೂ ಸಹ ಬ್ಲೌಸ್ ಪೀಸನ್ನು ಅದರ ಜೋಡೆ ಇಡಬೇಕು. ಅಂದಾಗಲೇ ಜೋಡಿ ಅಂತ ಹೇಳ್ತೇವೆ ನಾವು. ಬ್ಲೌಸ್ ಪೀಸ್ ಇಲ್ಲದೆ ಸೀರೆಯನ್ನು ಉಡಿಸ್ಬಾರ್ದು ದೇವರಿಗೆ. ಇನ್ನು ಎರಡನೇದಾಗಿ ಬಹಳಷ್ಟು ಜನರು ತಪ್ಪು ಎಲ್ಲಿ ಮಾಡ್ತೀರಿ ಅಂದರೆ ಕಲಶ ಸ್ಥಾಪನೆಯಲ್ಲಿ. ಒಂದು ಕಲಶದ ಮೇಲೆ ಇನ್ನೊಂದು ಕಲಶವನ್ನು ಇಡ್ತೀರಿ. ಬಹಳಷ್ಟು ಮಂದಿ ಸೀರೆಯನ್ನು ಉಡಿಸ್ಲಿಕ್ಕೆ ನೋಡಿರ್ತೀನಿ ನಾನು. ಒಂದು ಕಲಶವನ್ನು ಇಡ್ತೀರಿ, ಒಂದು ಧಾನ್ಯ ಕಲಶ ಅಂತೆ, ಒಂದು ನೀರಿನ ಕಲಶ. ಈ ರೀತಿಯಾಗಿ ಒಂದರ ಮೇಲೆ ಒಂದಿಟ್ಟು ಸೀರೆಯನ್ನು ಉಡಿಸ್ತಾರೆ. ನಾ ಯಾರ್ದೋ ಮನೆಗೆ ಹೋದ ಹೇಳಿದರು, ಒಂದು ವಿಷ್ಣು ಅಂತೆ ಒಂದು ಲಕ್ಷ್ಮಿ ಅಂತ ಹೇಳಿದರು. ಅಂದರೆ ವಿಷ್ಣುವಿನ ಮೇಲೆ ಲಕ್ಷ್ಮಿ ಕೂತಿರ್ತಾಳೆ. ಈ ರೀತಿಯಾಗಿ ತಪ್ಪು ತಪ್ಪಾಗಿ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಬಾರ್ದು. ನಿಮ್ಮ ಅಲಂಕಾರಕ್ಕೆ ನಿಮಗೆ ಹೆಂಗೆ ಬೇಕೋ ಹಂಗೆ ಕಲಶ ಸ್ಥಾಪನೆ ಮಾಡಬಾರ್ದು. ಕಲಶ ಸ್ಥಾಪನೆಗೂ ಒಂದು ವಿಧಿವಿಧಾನ ಇರ್ತದೆ. ನಾವು ಕಲಶಕ್ಕೆ ಹೇಳ್ತೇವೆ, ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಕಲಶಸ್ಯ ಮುಖೇ ವಿಷ್ಣು ಅಂತ ಹೇಳ್ತೀವಿ. ಆ ಕಲಶದ ಮುಖ ವಿಷ್ಣು ಇರ್ತಾನೆ. ಕಂಠೇ ರುದ್ರ ಸಮಾಶ್ರಿತ, ಕಂಠದಲ್ಲಿ ರುದ್ರದೇವರಿರ್ತಾರೆ. ಮೂಲೆ ತತ್ರ, ಮೂಲ ಅಂತಂದರೆ ಏನು ಕಲಶವನ್ನು ಇಡ್ತೇವಲ್ಲ ಆ ಮೂಲದಲ್ಲಿ ಬ್ರಹ್ಮದೇವರ ವಾಸ ಇರ್ತದೆ. ಇಷ್ಟೊಂದು ಪವಿತ್ರವಾಗಿರುವಂಥ ಆ ಒಂದು ಕಲಶದಲ್ಲಿ ಚತುರ್ವೇದಗಳಿರ್ತದೆ. ಶಾಂತಿ, ಪುಷ್ಟಿ, ಗಾಯತ್ರಿ, ಸಾವಿತ್ರಿ, ಸರಸ್ವತಿ, ಈ ರೀತಿಯಾಗಿ ಆ ಒಂದು ಕಲಶಕ್ಕೆ ಎಷ್ಟೊಂದು ಮಹತ್ವ ಇರ್ತದೆ ಅಂದರೆ, ನಾವು ಯಾವುದೇ ಪೂಜೆಯನ್ನು ಮಾಡಬೇಕಾದ್ರೆ ಕಲಶ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಯಾಕೆ ಮಾಡ್ತೇವೆ? ಹೋಮ ಹವನ ಏನೇ ಇರಲಿ ಆಯಾ ದೇವತೆಗಳನ್ನ ಆಹ್ವಾನಕ್ಕೆ ಕಲಶವನ್ನು ಸ್ಥಾಪನೆ ಮಾಡ್ಕೊಳ್ತೇವೆ. ಈ ರೀತಿಯಾಗಿ ಈಗ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ವಿಶೇಷವಾಗಿ ಕಲಶದಲ್ಲಿ ಮಹಾಲಕ್ಷ್ಮಿನ ಆಹ್ವಾನ ಮಾಡ್ತಾ ಇರ್ತೇವೆ. ಇಂತಹ ಸಮಯದಲ್ಲಿ ನಾವು ಒಂದರ ಮೇಲೆ ಒಂದು ಕಲಶವನ್ನು ಇಟ್ಟು ಆ ಕಲಶಕ್ಕೆ ಕೋಲನ್ನು ಕಟ್ಟತೀರಿ. ಆಮೇಲೆ ಅಷ್ಟೇ ಅಲ್ಲ, ಆ ಸೆಣಬನ್ನು ತೊಗೊಂಡು ಕಟ್ಟಿ ಈ ರೀತಿಯಾಗಿ ಬಹಳಷ್ಟು ತಪ್ಪುಗಳನ್ನು ಮಾಡಬಾರ್ದು. ಕಲಶಕ್ಕೆ ಸೆಣಬು ಕಟ್ಟೋದಾಗಲಿ ಕೋಲುಗಳನ್ನ ಕಟ್ಟೋದಾಗಲಿ ಮಾಡಬಾರ್ದು. ಸರಳವಾಗಿ ಈಗ ನಾನು ಒಂದು ಕಲಶವನ್ನು ಇಟ್ಟು ಪೂಜೆ ಮಾಡಿ ತೋರಿಸ್ಲಿಗತ್ತೇನೆ, ವಿಡಿಯೋದಾಗ ಅದ ನೋಡ್ರಿ. ಇಷ್ಟು ಸರಳವಾಗಿ ಇಟ್ಟಂಥ ಕಲಶದಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಂಡು ಪೂಜೆ ಮಾಡಿ ಸಾಕು. ಆಡಂಬರಕ್ಕಾಗಿ ಮಾಡಿದಂಥ ಪೂಜೆ ಯಾವುದೇ ಫಲವನ್ನು ತಂದು ಕೊಡುವುದಿಲ್ಲ. ಅದರಲ್ಲೂ ಈ ಸಲ ವಿಶೇಷ ಯೋಗದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಪ್ರಾಪ್ತಿಯಾಗ್ಲಿಗತ್ತದ. ತಪ್ಪುಗಳ ಮೇಲೆ ತಪ್ಪುಗಳನ್ನು ಮಾಡಿ ನೀವೇ ಸಂಕಷ್ಟಗಳನ್ನ ತಂದ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಅದಕ್ಕಾಗಿ ನಾನು ಸರಳವಾಗಿ ಕಲಶ ಯಾವ ರೀತಿ ಆಹ್ವಾನ ಮಾಡ್ಕೊಳ್ಬೇಕು ಮಂತ್ರೋಕ್ತವಾಗಿ, ಯಾಕಂದರೆ ಮಹಾಲಕ್ಷ್ಮಿಯನ್ನು ವೇದೋಕ್ತ ಮಂತ್ರಗಳಿಂದ ಆಹ್ವಾನ ಮಾಡ್ಕೊಳ್ಬೇಕು. ಯಾವಾಗ ಸ್ವರ್ಗದಲ್ಲಿದ್ದಂಥ ಮಹಾಲಕ್ಷ್ಮಿ ಕಡಲನ್ನು ಸೇರ್ತಾಳೋ ಆಗ ಆಕೆಯನ್ನು ಮತ್ತೆ ಸ್ವರ್ಗಕ್ಕೆ ಕರೆತರಬೇಕು ಅಂಥೇಳಿ ಎಲ್ಲ ದೇವಾನ್ ದೇವತೆಗಳು ಪ್ರಾರ್ಥನೆಯನ್ನು ಮಾಡಿದಾಗ ಋಷಿಮುನಿಗಳು ಆಕೆಯನ್ನು ಸಮುದ್ರ ಮಂಥನ ಸಮಯದಲ್ಲಿ ಎಲ್ಲ ಋಷಿಗಳು ಸೇರಿ ವೇದೋಕ್ತ ಮಂತ್ರಗಳಿಂದ ಆಕೆಯನ್ನು ಕರೆದ್ರಂತೆ. ಅದಕ್ಕಾಗಿ ನಮ್ಮ ಮನೆಗೆ ಬಾ ಅಂಥೇಳಿ ನಾವು ವೇದೋಕ್ತ ಮಂತ್ರಗಳಿಂದ ಆಹ್ವಾನವನ್ನು ಮಾಡಿಕೊಂಡಾಗ ಎಲ್ಲ ನಮ್ಮ ಸಂಕಷ್ಟಗಳು ಸರಿಯಾದ ರೀತಿಯಲ್ಲಿ ಶಾಸ್ತ್ರೋಕ್ತವಾಗಿ ನಾವು ಪೂಜೆಯನ್ನು ಮಾಡಿದಾಗ ನಾವು ಅಂದ್ಕೊಂಡಂಥ ಕೆಲಸಗಳು, ನಾವು ಏನು ಅಂದ್ಕೋತೇವೋ ಅವೆಲ್ಲವೂ ಇಷ್ಟಾರ್ಥಗಳು ಈಡೇರ್ತದೆ. ನಾವು ಪೂಜೆಯನ್ನು ಮಾಡ್ತೇವೆ ಅಂದರೆ ನಾಲ್ಕು ಮಂದಿ ನೋಡಿ ನಮ್ಮನ್ನು ಹೊಗಳಲಿ ಅಂತ ಪೂಜೆಯನ್ನು ಮಾಡಬಾರ್ದು. ದೇವರಿಗೆ ಪ್ರೀತಿಯಾಗಲಿ ಅಂತ ಪೂಜೆ ಮಾಡಬೇಕು. ಅಂತಃಕರಣದಿಂದ ಪೂಜೆಯನ್ನು ಮಾಡಬೇಕು. ನಮ್ಮಲ್ಲಿರುವಂಥ ಸಮರ್ಪಣಾ ಭಾವದಿಂದ ಪೂಜೆಯನ್ನು ಮಾಡಬೇಕೇ ಹೊರತು ನಾವು ಪ್ಲಾಸ್ಟಿಕ್ದು ಏನೋ ಅಲಂಕಾರಗಳನ್ನೆಲ್ಲ ತಂದು ಲೈಟ್ ಹಾಕಿ ನಾನಾ ರೀತಿಯಾಗಿ ಮಾಡಬಾರ್ದು. ಎಷ್ಟಿರ್ತದೋ ನಮ್ಮಲ್ಲಿ, ನಮಗೆ ಎಷ್ಟು ಸಾಧ್ಯನೋ ನಮ್ಮ ಕೈಯಲ್ಲಿ ಖರ್ಚು ಮಾಡಲಿಕ್ಕೆ ಒಂದು ಮೊಳ ಮಾಲಿಯನ್ನು ತೊಗೊಂಡು ಬಂದು ಗೆಜ್ಜೆ ವಸ್ತ್ರ ಮಾಡಿ ಹೂ ಏರಿಸಿ ಒಂದು ಹಾಲು ಹಣ್ಣು ನೈವೇದ್ಯನೋ ಹೋಳಿಗೆ ನೈವೇದ್ಯನೋ ಮಾಡಿ ತೋರಿಸಿದರೆ ಅಷ್ಟೇ ಸಾಕು, ನಿಮ್ಮ ಸಂಕಷ್ಟಗಳೆಲ್ಲ ಕಳೀತದ. ಅದೆಲ್ಲ ಬಿಟ್ಟು ಇನ್ನೊಬ್ಬರು ಮಾಡ್ತಾರೆ ಅಂಥೇಳಿ ನೀವು ಹೋಗಿ ಸಾಲ ಸೋಲ ಮಾಡ್ಕೊಂಡು ಬಂದು ಆ ಪ್ಲಾಸ್ಟಿಕ್ ಹೂಗಳಿಂದ ಅಲಂಕಾರ ಮಾಡಿ ಆ ರೀತಿಯಾಗಿ ಯಾವುದೂ ಮಾಡ್ಲಿಕ್ಕೆ ಹೋಗಬೇಡ್ರಿ.
ಯಾವುದು ಶಾಸ್ತ್ರ ಹೇಳ್ತದೋ ಅಷ್ಟೇ ಪೂಜೆ ಮಾಡಬೇಕು. ಅಶಾಸ್ತ್ರೀಯವಾಗಿ ಪೂಜಾ ವಿಧಾನವನ್ನು ನಾವು ಅನುಸರಿಸಿದಾಗ ನಮ್ಮ ಯಾವ ಸಂಕಷ್ಟಗಳು ದೂರ ಆಗೋದಿಲ್ಲ. ನೀವು ಅನ್ಕೋಬಹುದು, ನಾವು ಇಷ್ಟೆಲ್ಲ ಅಲಂಕಾರ ಮಾಡಿದೆ, ಇಷ್ಟೆಲ್ಲ ಪೂಜೆಯನ್ನು ಮಾಡಿದೆ, ನನಗೇನೂ ಫಲ ಸಿಗಲಿಲ್ಲ. ಫಲ ಸಿಗಬೇಕು ಅಂದರೆ ಅಂತಃಕರಣ ಶುದ್ಧಿ ಇರಬೇಕು. ಅಂತಃಕರಣ ಶುದ್ಧಿಯಿಂದ ಮಾಡಿದಂಥ ಪೂಜೆಗೆ ಮಾತ್ರ ಫಲ ಸಿಗ್ತದೆ ಹೊರತು ಆಡಂಬರದ ಪೂಜೆಗೆ ಯಾವ ಫಲವೂ ಸಿಗುವುದಿಲ್ಲ. 4 ಮಂದಿನ ನಾನು ಅರ್ಶಿನ ಕರಿತೀನಿ, 4 ಮಂದಿ ನೋಡಿ ನನ್ನನ್ನು ಹೊಗಳ್ಬೇಕು, ಅದನ್ನು ಯಾವತ್ತೂ ತಲೆಯೊಳಗಿಟ್ಕೊಳ್ಳಿಕ್ಕೆ ಹೋಗಬೇಡ್ರಿ. ದೇವಿಗೆ ನಮಗೆ ಪ್ರೀತಳಾಗಬೇಕು. ನನ್ನ ಪೂಜೆಯಿಂದ ಆಕೆ ಪ್ರೀತಳಾದರೆ ಸಕಲ ಸಂಕಷ್ಟಗಳು ದೂರ ಆಗ್ತದ ಅಂತ ಹೇಳಿ ಅಂದ್ಕೊಂಡು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡ್ರಿ. ನಾನು ಕೂಡ ನಿಮಗೆ ಸರಳವಾಗಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಹೇಳ್ಕೊಡ್ತೇನೆ. ಕಲಶ ಅಂದರೆ ಸಾಮಾನ್ಯದಲ್ಲ, ಬ್ರಹ್ಮಾಂಡದ ಒಂದು ಪರಿಕಲ್ಪನೆ ಅಂತ ಹೇಳ್ತದ. ಅಂದ್ರೆ ಸರ್ವಾಂತರಯಾಮಿಯಾಗಿರುವಂಥ ವಿಶ್ವರೂಪಿ ಪರಮಾತ್ಮ ಆ ಒಂದು ಕಲಶದಲ್ಲಿ ಇರ್ತಾನೆ. ಆ ಕಲಶದಲ್ಲಿ ನಾವು ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿದಾಗ ಲಕ್ಷ್ಮೀ ಸಹಿತ ನಾರಾಯಣ ಸ್ವರೂಪ ಆ ಕಲಶದಲ್ಲಿ ಬರ್ತದೆ. ಅದಕ್ಕಾಗಿ ನಾವು ಸಪ್ರೇಟಾಗಿ ನಾರಾಯಣ ದೇವರ ಪೂಜೆಯನ್ನು ಮಾಡೋದೇನು ಬೇಕಾಗೋದಿಲ್ಲ. ಯಾಕಂದರೆ ಆ ಕಲಶವೇ ಬ್ರಹ್ಮಾಂಡದ ಪರಿಕಲ್ಪನೆ. ಆ ಒಂದು ಕಲಶ ಏನಿರ್ತದಲ್ಲ, ಸರ್ವಾಂತರ್ಯಾಮಿಯಾಗಿರುವಂಥ ವಿಶ್ವರೂಪಿ ಪರಮಾತ್ಮನ ಅದ್ಭುತವಾಗಿರುವಂಥ ಪ್ರತಿಮಾ ಅಂತ ಹೇಳ್ತೇವೆ ಅದು. ಅದರಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಂಡ್ರೆ ಸಂತೋಷವಾಗಿ ಮಹಾಲಕ್ಷ್ಮಿ ಅದರಲ್ಲಿ ಬಂದು ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಅದಕ್ಕಾಗಿ ನಾವು ಕಲಶ ಸ್ಥಾಪನೆಯನ್ನು ಮಾಡೋಕ್ಕಿಂತ ಮುಂಚೆ ಭೂಪೂಜೆ ಅಂತ ಹೇಳ್ತೀವಿ. ಯಾವ ಭೂಮಿನ ಎಲ್ಲಿ ಕಲಶವನ್ನು ಸ್ಥಾಪನೆ ಮಾಡ್ತೀವೋ ಅಲ್ಲಿ ಆ ಕಲಶ ಇಡುವಂಥ ಜಾಗವನ್ನು ಸ್ವಚ್ಛವಾಗಿ ಒರೆಸಿ ಅರಿಶಿನ, ಕುಂಕುಮ, ರಂಗವಲ್ಲಿಯನ್ನು ಯಾಕೆ ಹೇಳ್ಕೊಡ್ತೀನಿ ನಾನು ನಿಮಗೆ. ಆ ರಂಗವಲ್ಲಿಯನ್ನು ಹಾಕಿ ಭೂಪೂಜೆ ಅಂತ ಹೇಳ್ತೀವಿ. ಭೂಪೂಜೆ ಆದಮೇಲೆ ಧಾನ್ಯ ಪೂಜೆ ಆಗಬೇಕು. ಅಂದರೆ ಕಲಶದ ಕೆಳಗೆ ನಾವು ಧಾನ್ಯವನ್ನು ಹರಡಿ ಕಲಶವನ್ನು ಇಡ್ತೇವೆ. ಈ ರೀತಿಯಾಗಿ ಮಂತ್ರೋಕ್ತವಾಗಿ ಧಾನ್ಯವನ್ನು ಎಲ್ಲ ಹರಡಿ ಅದರ ಮೇಲೆ ಒಂದು ಮಂಡಲವನ್ನು ಹಾಕ್ತೀವಿ. ಆ ವಿಶೇಷ ಮಂಡಲದಲ್ಲಿ ಬಹಳಷ್ಟು ಶಕ್ತಿಯನ್ನು ಹೊಂದಿರ್ತದೆ. ಆ ಮಂಡಲದಲ್ಲಿ ಮಹಾಲಕ್ಷ್ಮಿ ಸಂತೋಷವಾಗಿ ಬಂದು ಕುಳಿತುಕೊಳ್ತಾಳಂತೆ. ಅದಕ್ಕಾಗಿ ಆ ಕಲಶದಲ್ಲಿ ಅದಕ್ಕೆ ಒಂದೇ ಒಂದು ಕಲಶವನ್ನು ಇಟ್ಟು ತೆಂಗಿನಕಾಯಿ, ಪೂರ್ಣ ಕಲಶ ಅಂತಂದರೆ ತೆಂಗಿನಕಾಯಿ, 5 ವಿಳೆದೆಲೆ, ಈ ರೀತಿಯಾಗಿ ಕಲಶದ ಒಂದು ಪರಿಕಲ್ಪನೆ ಏನದಲ್ಲ ಅದು ಸಾಕ್ಷಾತ್ ನಾರಾಯಣ ದೇವರ ಪ್ರತಿಮೆ ಅಂತ ಹೇಳ್ತೇವೆ. ಅದಕ್ಕಾಗಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿದಾಗ ಒಂದು ಕಲಶವನ್ನಿಟ್ಟು ಯಾಕೆ ಪೂಜೆ ಮಾಡ್ತಾರೆ, ನಾರಾಯಣ ಸ್ವರೂಪ ಅಂಥೇಳಿ ಅದರಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ತಾರೆ. ಅದಕ್ಕಾಗಿ 2 ಕಲಶ ಒಂದರ ಮೇಲೆ ಒಂದು ಕಲಶವನ್ನು ಇಟ್ಟು ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇದರಿಂದ ನಿಮ್ಗೆ ದುಃಖವೇ ಆಗ್ತದೆ ಹೊರತು ನಾವು ಮಾಡಿದಂಥ ಪೂಜೆಗೆ ಯಾವುದು ಫಲ ಸಿಗೋದಿಲ್ಲ. ಇನ್ನು ಕೋಲ್ ಕಟ್ಟಲಿಕ್ಕೆ ಸೀರೆಯನ್ನು ಉಡಿಸ್ಬೇಕು ಅಂಥೇಳಿ ಸೆಣಬದು ಕಟ್ಟಬಾರ್ದು.
ಸೆಣಬನ್ನು ನಾವು ಯಾವತ್ತೂ ದೇವತಾ ಕಾರ್ಯಗಳಿಗೆ ಅಷ್ಟು ಉಪಯೋಗಿಸೋದಿಲ್ಲ. ಅದಕ್ಕಾಗಿ ಸೆಣಬೆಲ್ಲ ಕಟ್ಟಲಿಕ್ಕೆ ಹೋಗಬೇಡ್ರಿ. ನಿಮಗೆ ಕಟ್ಟಲೇಬೇಕು ಅಂತಿದ್ದರೆ ಒಂದು ದಾರವನ್ನು ಅಥವಾ ಈ ಏನು ಕಾಟನ್ ದಾರ ಅಂತ ಹೇಳ್ತೀವಿ, ಅದಕ್ಕೆ ಸ್ವಲ್ಪ ಹಾಲನ್ನು ಹಚ್ಚಬೇಕು, ಒಣಗಿಸ್ಬೇಕು. ಅದನ್ನು ಬೇಕಂದ್ರೆ ನೀವು ಕಟ್ಟಬಹುದು. ಅದಕ್ಕೂ ಕೂಡ ನಾವು ಹಾಲನ್ನು ಹಚ್ಚಿ ಶುದ್ಧೀಕರಣ ಮಾಡ್ಕೊಳ್ಬೇಕು. ಅದು ಪೂರ್ಣ ಒಣಗಿದ ಮೇಲೆ ಯಾವುದೂ ಕಲೆ ಆಗೋದಿಲ್ಲ. ಅದನ್ನು ನಾವು ನಮಗೇನಾದರೂ ಸೀರೆ ಉಡಿಸ್ಲಿಕ್ಕೆ ಕಟ್ಟಬಹುದು. ಆದರೆ ಕೋಲ್ಗಿಲ್ ಕಟ್ಟಿ ಸೀರೆಯನ್ನು ಉಡಿಸ್ಬೇಡ್ರಿ. ಒಂದೇ ಒಂದು ಕಲಶಕ್ಕೆ ನೀವು ಸೀರೆ ಉಡಿಸ್ಲಿಕ್ಕೆ ಆಗದೇ ಇದ್ದರೂ ಆಕೆಗೆ ಉಡಿ ತುಂಬಿದ್ರೂ ಸಾಕು, ಉಡಿಯಲ್ಲಿ ಸೀರೆಯನ್ನು ಇಟ್ಟರೂ ಸಾಕು, ಆಕೆಗೆ ಮುಟ್ಟುತ್ತದ. ಇನ್ನು ಸೀರೆಯನ್ನು ಉಡಿ ತುಂಬಬೇಕಾದ್ರೆ ಅಥವಾ ಉಡಿಸ್ಬೇಕಾದ್ರೆ ಇನ್ನೂ ಒಂದು ತಪ್ಪು ಏನು ಮಾಡ್ತೀರಿ ಅಂದರೆ, ಸೀರೆಯನ್ನು ನಿಮ್ಮ ಹೆಗಲ ಮೇಲೆ ಹಾಕ್ಕೊಳ್ಳೋದು, ಅಥವಾ ಸೀರೆಯನ್ನು ಅಂಗಡಿಯಲ್ಲಿ ಹೋಗಿ ಅವ ಸೀರೆಯವರು ಉಟ್ಟು ತೋರಿಸ್ತಾರೆ, ಹಿಂಗದ ನೋಡ್ರಿ ಸೀರೆ, ಅಂತಹ ಸೀರೆಗಳನ್ನು ದೇವಿಗೆ ಉಡಿಸ್ಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಒಬ್ಬರಿಗೆ ಸಮರ್ಪಣೆ, ಒಬ್ಬರ ದೇಹದ ಮೇಲೆ ಸಮರ್ಪಣೆ ಆದಂಥ ಸೀರೆಯನ್ನು ನೀವು ಮತ್ತೆ ದೇವತೆಗಳಿಗೆ ಉಡಿ ತುಂಬೋದಕ್ಕಾಗಲಿ ಉಡಿಸ್ಲಿಕ್ಕಾಗಲಿ ಬರುವುದಿಲ್ಲ. ಅದು ನಿರ್ಮಾಲ್ಯ ಅಂತ ಅನ್ನಿಸ್ಕೊಳ್ತದೆ. ಯಾವಾಗ ನಾವು ಗೆಜ್ಜೆ ವಸ್ತ್ರ ಮಾಡಬೇಕಾದ್ರೂ ಸಹ ನಮ್ಮ ಮೈ ತಾಕಬಾರ್ದದು ಗೆಜ್ಜೆ ವಸ್ತ್ರ. ಆ ರೀತಿಯಾಗಿ ಗೆಜ್ಜೆ ವಸ್ತ್ರವನ್ನು ಮಾಡ್ತೇವೆ. ಕೆಲವರು ತೊಡೆ ಮೇಲೆ ಇಟ್ಟುಕೊಂಡು ಗೆಜ್ಜೆ ವಸ್ತ್ರ ಎಲ್ಲ ಮಾಡ್ತಾರೆ, ಹಂಗೆ ಮಾಡಬಾರ್ದು. ಯಾವತ್ತೂ ಗೆಜ್ಜೆ ವಸ್ತ್ರ ದೇವರಿಗೆ ಏರಿಸುವಂಥ ವಸ್ತ್ರ ನಮ್ಮ ಮೈಗೆ ತಾಕಬಾರ್ದು ಅಂಥೇಳಿ. ಅದಕ್ಕಾಗಿ ಕೆಲವರು ಉಟ್ಕೊಂಡು ಪ್ಲೇಟ್ಗಳನ್ನೆಲ್ಲ ಮಾಡಿ ಅದನ್ನು ದೇವರಿಗೆ ಓಡಿಸ್ತಾರೆ. ಆ ರೀತಿಯಾಗಿ ಮಾಡಬಾರ್ದು. ಅದಕ್ಕೆ ಇನ್ನೊಬ್ಬರ ಉಟ್ಟ ಸೀರೆಯನ್ನು ದೇವಿಗೆ ಉಡಿಸ್ಬಾರ್ದು ಅಂತ ಹೇಳಿ ಹೇಳ್ತೇವೆ. ಅಷ್ಟೇ ಅಲ್ಲ, ಇನ್ನು ಉಡಿ ತುಂಬೋದು, ಆಕೆಗೆ ಯಾರೋ ಕೊಟ್ಟಿದ್ದ ಬ್ಲೌಸ್ ಪೀಸನ್ನು ದೇವಿಗೆ ಉಡಿ ತುಂಬಲಿಕ್ಕೆ ಬರುವುದಿಲ್ಲ. ಕುಲದೇವರಿಗಾಗಿರ್ಬೋದು, ನಿಮ್ಮ ಮನೆ ದೇವರಿಗಾಗಿರ್ಬೋದು, ಅಥವಾ ಈ ಲಕ್ಷ್ಮೀ ಪೂಜೆ ಮುತ್ತೈದೆಯನ್ನು ಊಟಕ್ಕೆ ಕರೆದಿರ್ತೀವಿ, ಅವರಿಗೂ ಕೂಡ ನಾವು ಯಾವುದು ನಮಗೆ ಉಡಿ ಯಾರೋ ತುಂಬಿದ್ದ ಬ್ಲೌಸ್ ಪೀಸ್ ತೊಗೊಂಡು ಹೋಗಿ ಇನ್ನೊಬ್ಬರಿಗೆ ಉಡಿ ತುಂಬೋದು ಅದು ತಪ್ಪು ಅಂತಲೇ ಹೇಳ್ತೇವೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಹಳಷ್ಟು ಜನ ಮುತ್ತೈದೆಯರನ್ನು ಕರಿತೀರಿ. ಕರೆದಾಗ ಏನು ಮಾಡ್ತೀರಿ? ಪ್ಲಾಸ್ಟಿಕ್ ವಸ್ತುಗಳನ್ನ, ಪ್ಲಾಸ್ಟಿಕ್ ಬುಟ್ಟಿನೋ, ಟ್ರೇನೋ, ಡಬ್ಬಿನೋ ಈ ರೀತಿಯಾಗಿ ಪ್ಲಾಸ್ಟಿಕ್ ವಸ್ತುಗಳನ್ನು ಕೊಡಬೇಡ್ರಿ. ದಾರಿದ್ರ್ಯವನ್ನು ತಂದ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಯಾಕೆ ಹೇಳ್ತೀನಿ ಅಂದರೆ, ಒಂದು ಮುತ್ತೈದೆಗೆ ಕೇವಲ ನೀವು ಕೊಡಬೇಕಾಗಿರೋದು ಅರಿಶಿನ, ಕುಂಕುಮ, ಬಳೆ, ಕಣ, ಹೂ ಇಷ್ಟು ಮಾತ್ರ ಕೊಡಬೇಕು. ಒಂದು ತೆಂಗಿನಕಾಯಿ ಕೊಡಬೇಕು, ಪೂರ್ಣ ಫಲ ಅನ್ನಿಸ್ಕೊಳ್ತದೆ. ಆ ಪೂರ್ಣ ಫಲದಿಂದ ನಮ್ಮ ಇಷ್ಟಾರ್ಥಗಳು ಬೇಗ ಈಡೇರ್ತದೆ. ಅದಕ್ಕಾಗಿ ಪೂರ್ಣ ಫಲ ಹೆಂಗಿರಬೇಕು ಅಂದರೆ ಅದರಲ್ಲಿ ನೀರಿರಬೇಕು. ನೀರಿರುವಂಥ ಪೂರ್ಣ ಫಲವನ್ನು ಮುತ್ತೈದೆಯನ್ನು ಕರೆದು ಉಡಿ ತುಂಬ್ರಿ. ಅದೆಲ್ಲ ಬಿಟ್ಟು ಪ್ಲಾಸ್ಟಿಕ್ ವಸ್ತುಗಳನ್ನು ಅಥವಾ ಇನ್ನೇನೇನೋ ವಸ್ತುಗಳನ್ನು ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೋರಿಕೆಗಾಗಿ ಯಾವುದೂ ಮಾಡಲಿಕ್ಕೆ ಹೋಗಬೇಡ್ರಿ.
ನೀವು ಕೊಡಲೇಬೇಕು ಅಂತಿದ್ರೆ ಒಳ್ಳೆಯ ವಸ್ತ್ರಗಳನ್ನು ಕೊಡ್ರಿ. ಬ್ಲೌಸ್ ಪೀಸು ಅವರು ಇಷ್ಟಪಟ್ಟು ಅದನ್ನು ಹೊಲಿಸ್ಕೊಳ್ಬೇಕು. 1 ಮೀಟ್ರ್ ಬ್ಲೌಸ್ ಪೀಸನ್ನು, ಒಳ್ಳೆಯ ಬ್ಲೌಸ್ ಪೀಸ್, ರೇಷ್ಮೆ ಬ್ಲೌಸ್ ಪೀಸನ್ನು ತೊಗೊಂಡು ಬರ್ರಿ. ಒಂದು ಕಾಯಿ ಇಡಬೇಕು, ಅರಿಶಿನ ಕುಂಕುಮ ಹೂ ಇಡಬೇಕು, ಯಥಾಶಕ್ತಿ ದಕ್ಷಿಣೆಯನ್ನು ಕೊಡ್ರಿ. ಅದು ಬಿಟ್ಟು ಪ್ಲಾಸ್ಟಿಕ್ ವಸ್ತುಗಳನ್ನು, ಏನೇನೋ ವಸ್ತುಗಳನ್ನು ಕೊಡ್ತೀರಿ. ಬಳೆ, ಕುಂಕುಮ ನೀವು ಯಾವುದನ್ನು ದಾನವಾಗಿ ಕೊಡ್ತೀರೋ ಅದು ನಿಮಗೆ ಎರಡರಷ್ಟು ಫಲವನ್ನು ಕೊಡ್ತದೆ. ಪ್ಲಾಸ್ಟಿಕ್ ವಸ್ತುಗಳನ್ನ ಕೊಟ್ಟಾಗ ರಾಹು ಅಂತ ಹೇಳ್ತೀವಿ ನಾವು. ಈ ಪ್ಲಾಸ್ಟಿಕ್ ವಸ್ತುಗಳು ನಮಗೆ ಕೆಲವೊಂದು ಸಲ ಕಾಡ್ಲಿಕ್ಕೆ ಶುರು ಆಗ್ತದೆ. ಆ ಪ್ಲಾಸ್ಟಿಕ್ ವಸ್ತುಗಳೇ ನಿಮಗೆ ಕೆಲವೊಂದು ಸಲ ನೀವು ಮಾಡಿದಂಥ ಪೂಜೆ ಪುನಸ್ಕಾರಗಳು ಯಾವುದೇ ಒಂದು ಫಲವಿಲ್ಲದಂತೆ ಆಗ್ತದೆ. ಅದಕ್ಕಾಗಿ ಮುತ್ತೈದೆಗೆ ನೀವು ಕೊಡಬೇಕು ಅಂತಿದ್ದರೆ ಹಿತ್ತಾಳಿ ತಾಮ್ರದ ದೀಪಗಳನ್ನಾಗಿರ್ಬೋದು, ತಾಮ್ರದ ವಸ್ತುಗಳನ್ನಾಗಿರ್ಬೋದು, ತಾಮ್ರದ ತಟ್ಟೆ, ಹಿತ್ತಾಳಿ ತಟ್ಟೆಗಳನ್ನಾಗಿರ್ಬೋದು, ಇಂತಹ ವಸ್ತುಗಳನ್ನು ದಾನವಾಗಿ ಕೊಡಬೇಕು. ಅದರಲ್ಲೂ ತೆಳ್ಳಗಿರೋದು ಏನೋ ದಾನ ಕೊಡ್ತೇವೆ ಅಂತ ಹೇಳಿ ತೋರಿಕೆಗಾಗಿ ತರಬಾರ್ದು. ಇಬ್ಬರಿಗೇ ನೀವು ದಾನ ಕೊಡ್ರಿ, ಇಬ್ಬರಿಗೆ ಕೊಡ್ರಿ, ಮೂರು ಮಂದಿಗೆ ಕೊಡ್ರಿ. ಒಳ್ಳೆಯ ವಸ್ತುಗಳನ್ನು ನೀವು ಏನು ಎಂತಹ ಒಳ್ಳೆಯ ವಸ್ತುಗಳನ್ನ ಕೊಡ್ತೀರೋ ಅದೇ ಒಳ್ಳೆಯ ತಂದಿಂದ ನಿಮಗೆ ವಾಪಸ್ ಬರ್ತದೆ. ನಾವು ಏನು ಕೊಟ್ಟಿರ್ತೇವೋ ಅದು ನಮಗೆ ವಾಪಸ್ ಬರ್ತದೆ ಅಂತ ಹೇಳ್ತೇವೆ. ಅದಕ್ಕಾಗಿ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೇವಲ ಅಲಂಕಾರ, ಪ್ಲಾಸ್ಟಿಕ್ ವಸ್ತುಗಳನ್ನ ಹಾಕಿ ಅಲಂಕಾರ ಮಾಡೋದಾಗಲಿ, ಅದಕ್ಕಾಗಿ ಬಹಳಷ್ಟು ಶ್ರಮ ಪಡ್ಲಿಕ್ಕೆ ಹೋಗಬೇಡ್ರಿ. ಶ್ರಮನೇ ಪಡಬೇಕು ಅಂತಿದ್ರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪೂಜೆ ಪುನಸ್ಕಾರ ಮಂತ್ರ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿರಿ. ಅರ್ಥಪೂರ್ಣವಾಗಿ ಹಬ್ಬಗಳನ್ನು ಆಚರಣೆ ಮಾಡಬೇಕೇ ಹೊರತು ದಿಖಾವಾ ಆಗಿ ಹಬ್ಬಗಳನ್ನು ಆಚರಣೆ ಮಾಡಬಾರ್ದು. ಇನ್ನು ಮಹಾಲಕ್ಷ್ಮಿಗೆ ಸೀರೆಯನ್ನು ಉಡಿಸಿರ್ತೀರಿ ಅಥವಾ ಮಹಾಲಕ್ಷ್ಮಿಗೆ ಉಡಿ ತುಂಬಿದ ಸೀರೆಯನ್ನು ಮನೆ ಮಂದಿನೇ ಉಡಬೇಕು, ಹೊರಗಿನವ್ರಿಗೆ ಕೊಡ್ಲಿಕ್ಕೆ ಹೋಗಬಾರ್ದು. ಯಾಕಂದರೆ ಮನೆ ಮಹಾಲಕ್ಷ್ಮಿ ಅಂದರೆ ಗೃಹಲಕ್ಷ್ಮಿ. ಯಾರು ಮನೆಯಲ್ಲಿ ಹೆಂಡತಿ ಇರ್ತೀರೋ, ಅಂದರೆ ಮನೆಯಲ್ಲಿ ಯಾರು ಹಿರೇ ಮನುಷ್ಯರು ಇರ್ತೀರೋ ಅವರಿಗೆ ಉಟ್ಕೊಳ್ಬೇಕನ್ನ. ಇನ್ನು ಈಗಾಗಲೇ ನಾನು ಸಮಯವನ್ನು ತಿಳಿಸ್ಕೊಟ್ಟೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು. ಈಗ ಬೆಳಗ್ಗೆ ನೀವು ಆಹ್ವಾನ ಪೂಜೆಯನ್ನು ಮಾಡಿ ಮಧ್ಯಾಹ್ನದಲ್ಲಿ ಅಡುಗೆ ನೈವೇದ್ಯ, ಮಧ್ಯಾಹ್ನ ಯಾವ ಲಗ್ನದಲ್ಲಿ ಹೇಳೇನೋ ಅದರಲ್ಲಿ ಅಡುಗೆ ನೈವೇದ್ಯವನ್ನು ಮಾಡಿ ನೀವು ಮಾಡ್ಬೋದು. ಬೆಳಗ್ಗೆ ಪೂಜೆ ಆಹ್ವಾನ ಎಲ್ಲವನ್ನು ಮಾಡಿಕೊಂಡು ಹಾಲು ಸಕ್ಕರೆನೋ ನೈವೇದ್ಯ ತೋರಿಸಿ ಬರಬೇಕು. ನಂತರ ಅಡುಗೆ ಎಲ್ಲ ನೈವೇದ್ಯವನ್ನು ಮಾಡಿ ಆಮೇಲೆ ಆರತಿಯನ್ನು ಸಹ ಮಾಡ್ಬೋದು. ಇಲ್ಲಿ ಇನ್ನೊಂದು ವಿಷಯವನ್ನು ಪ್ರಸ್ತಾಪನೆಯನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಮುಹೂರ್ತವನ್ನು ನಿಮ್ಗೆ ತೆಗೆದುಕೊಟ್ಟೇನಿ. ಕೆಲವರು ಕಮೆಂಟ್ಸ್ ಹಾಕಿದ್ರಿ, ಆ ಎರಡನೇ ಶುಕ್ರವಾರ ಮಾಡಬೇಕು, ಆ ಶುಕ್ರವಾರ ಮಾಡಬೇಕು, ಹಿಂಗೆ ಕ್ಯಾಲೆಂಡರ್ನಲ್ಲಿ ಹಂಗೆ ಕೊಟ್ಟಾರ ಹಿಂಗೆ ಕೊಟ್ಟಾರ ಅಂಥೇಳಿ. ಆದರೆ ನಾವು ಪಂಚಾಂಗವನ್ನು ಅಧ್ಯಯನ ಮಾಡಿ ಕೆಲವೊಂದಕ್ಕೆ ಇದೇ ರೀತಿಯಾಗಿರಬೇಕು ಅಂತ ಹೇಳ್ತದೆ. ಹುಣ್ಣಿಮೆಕ್ಕಿಂತ ಪ್ರಥಮವಾಗಿ ಬರುವಂಥ ಶುಕ್ರವಾರ, ಅದು ಎರಡನೇ ಶುಕ್ರವಾರ ಮೂರನೇ ಶುಕ್ರವಾರ ಸಂಬಂಧ ಇಲ್ಲ. ಯಾವುದು ಹುಣ್ಣಿಮೆಗೆ ಹತ್ತಿರದ ಶುಕ್ರವಾರ ಇರ್ತದೋ ಆ ಶುಕ್ರವಾರವೇ ವರಮಹಾಲಕ್ಷ್ಮಿ ಹಬ್ಬ ಅಂಥೇಳಿ ಆಚರಣೆ ಮಾಡಬೇಕಾಗ್ತದೆ. ಅದನ್ನು ಬಿಟ್ಟು ಕ್ಯಾಲೆಂಡರ್ನಲ್ಲಿ ಹಂಗೆ ಕೊಟ್ಟಾರ ಹಿಂಗೆ ಕೊಟ್ಟಾರ ಅವು ಯಾವುದೂ ನಂಗೆ ಗೊತ್ತಿಲ್ಲ.
ಇದೇ ಪ್ರಕಾರವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕು. ಅದೇ ರೀತಿಯಲ್ಲಿ ಶಾಸ್ತ್ರದಲ್ಲಿ ಯಾವ ರೀತಿ ಹೇಳಿದೋ ಅದನ್ನೇ ನಾನು ಇದೇ ಪಂಚಾಂಗಕರ್ತರು ಯಾವ ಹಬ್ಬವ ಆಚರಣೆ ಶ್ರೇಷ್ಠ ಅಂತ ಹೇಳ್ತಾರೋ ಅದನ್ನೇ ನಾನು ನಿಮಗೆ ಹೇಳ್ಕೊಟ್ಟೇನಿ. ಇನ್ನೂ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಈ ರೀತಿಯಾಗಿ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇನ್ನೂ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಡ್ತಾ ಇರ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.